ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಕ್ರಿಸ್ತನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಅದಕ್ಕೆ ಆಧಾರವಾಗಿ ಕೊಲೊಸ್ಸೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಚನ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕ್ಷಮಿಸಿರಿ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತಿದ್ದೇವೆ, ಕರ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಮತ್ತೊಬ್ಬರನ್ನ ಕ್ಷಮಿಸಬೇಕು. ದೇವರು ನಮ್ಮನ್ನು ಹೇಗೆ ಕ್ಷಮಿಸಿದರು? ನಾವು ಪಾಪದಲ್ಲಿರುವಾಗ, ಕೆಸರಿನಲ್ಲಿರುವಾಗ ನಮ್ಮ ಎಲ್ಲ ಪಾಪಗಳನ್ನು ಮನ್ನಿಸಿದರು. ಮನ್ನಿಸಿದ್ದು ಮಾತ್ರವಲ್ಲ, ಮರೆತು ಬಿಟ್ಟರು. ಈ ಪಾಪ ಕ್ಷಮಿಸ್ತೇನೆ, ಈ ಪಾಪ ಕ್ಷಮಿಸೋದಿಲ್ಲ ಎಂಬುದಾಗಿ ದೇವರು ಹೇಳಲಿಲ್ಲ. ಎಲ್ಲ ಪಾಪಗಳನ್ನು ಕ್ಷಮಿಸಿ ಬಿಟ್ಟರು. ಈಗ ಕ್ಷಮಾಪಣೆಯನ್ನು ಹೊಂದಿದಂಥ ನಾವುಗಳು ಏನು ಮಾಡಬೇಕಂದ್ರೆ, ಬೇರೆಯವರನ್ನು ಸಹ ಕ್ಷಮಿಸಬೇಕು. ಮತ್ತಾಯನ ಬರೆದ ಸುವಾರ್ತೆ 18:23-35 ವಚನವನ್ನು ನೀವು ಓದುವಾಗ ಯೇಸುಸ್ವಾಮಿ ಒಂದು ಸೌಮ್ಯವನ್ನು ಹೇಳುತ್ತಾ ಇದ್ದಾರೆ. ಒಬ್ಬ ಅರಸನಿಗೆ ಕೋಟ್ಯಾಂತರ ಸಾಲ ಮಾಡಿದವನೊಬ್ಬನನ್ನ ಅವನ ಬಳಿಗೆ ಕರೆತಂದರು. ಆ ಸಾಲ ತೀರಿಸುವುದಕ್ಕೆ ಅವನಲ್ಲಿ ಏನೂ ಇರಲಿಲ್ಲ. ಈಗ ಆ ಸೇವಕನು ಆ ಅರಸನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತಾ ಇದ್ದಾನೆ, ಅರಸನೇ ಸ್ವಲ್ಪ ತಾಳಿಕೋ, ನಿನ್ನದೆಲ್ಲ ನಾನು ಕೊಟ್ಟು ತೀರಿಸಿ ಬಿಡುತ್ತೇನೆಂಬುದಾಗಿ ಹೇಳಿದಾಗ ಈ ಅರಸನು ಕನಿಕರ ಪಟ್ಟು ಅವನನ್ನು ಬಿಡಿಸಿ ಕಳುಹಿಸಿ ಬಿಟ್ಟನು. ಕನ್ನಡ ಬೈಬಲಲ್ಲಿ ನಾವು ನೋಡುವಾಗ ಕೋಟ್ಯಾಂತರ ಸಾಲ. ಈಗ ಅವನು ಹೊರಗಡೆ ಬರುವಾಗ ಅವನಿಗೆ ಒಬ್ಬನು 100 ಹಣ ಕೊಡಬೇಕಾಗಿತ್ತು. ಆ ಸೇವಕನು ಹೊರಗಡೆ ಬಂದು ಅವನಿಗೆ ಹಣ ಕೊಡಬೇಕಾದವನನ್ನು ಕೊರಳನ್ನು ಹಿಡಿದು ನನ್ನ ಸಾಲ ತೀರಿಸೆಂಬುದಾಗಿ ಕೇಳಿದ. ಇವನು ಹೆಂಗೆ ಅರಸನ ಮುಂದೆ ಕಾಲಿಗೆ ಬಿದ್ದು ಬೇಡಿಕೊಂಡು, ಈ ಸೇವಕನ ಮುಂದೆ ಮತ್ತೊಬ್ಬ ಸೇವಕನು ಕಾಲಿಗೆ ಬಿದ್ದು ಸ್ವಲ್ಪ ತಾಳಿಕೋಪ, ನಾನು ನಿನಗೇನು ಮಾಡ್ತೇನೆ, ನಿನ್ನ ಸಾಲವನ್ನು ತೀರಿಸಿ ಬಿಡ್ತೇನೆ. ಎಷ್ಟು? 100 ಹಣ. ಇವನೇನು ಮಾಡಿದ್ನ ಗೊತ್ತಾ? ಕರುಣೆ ತೋರಿಸಲೇ ಇಲ್ಲ. ಇವನು ಹೇಳ್ತಾನೆ, ಸಾಲ ತೀರಿಸುವ ತನಕ ನಿನ್ನನ್ನು ಏನು ಮಾಡ್ತಾನೆ, ಸೆರೆಮನೆಯಲ್ಲಿ ಹಾಕಿಸ್ಬಿಡ್ತೇನೆ ಎಂಬುದಾಗಿ ಅವನನ್ನು ಹಾಕಿಸಿಬಿಟ್ಟ. ಈ ಸಂಗತಿಯನ್ನು ನೋಡಿದಂಥ ಜನರು ಅರಸನಿಗೆ ವಿಷಯವನ್ನು ತಿಳಿಸಿದರು. ಅರಸನಿವನನ್ನು ಕರೆಸಿದ, ಅಲ್ಲ ಮಾರಾಯ, ನೀನು ನನಗೆ ಕೋಟಿ ಕೊಡಬೇಕಾಗಿತ್ತು, ಆ ಕೋಟಿ ದುಡ್ಡಿನ ಸಾಲವನ್ನೇ ನಾನು ಬಿಟ್ಟು ನಿನ್ನನ್ನು ಕಳಿಸಿಬಿಟ್ಟೆ, ನಿನಗೆ ಅವನು ಬೇರೆ 100 ಹಣ ಕೊಡಬೇಕಾಗಿತ್ತು, ನೀನು ಅವನನ್ನು ಕ್ಷಮಿಸಲಿಕ್ಕೆ ಆಗಲಿಲ್ಲವೇ? ನೀನು ಅವನನ್ನು ಕ್ಷಮಿಸದ ಕಾರಣ, ನೀನು ಅವನಿಗೆ ಕನಿಕರ ತೋರಿಸದ ಕಾರಣ ನಾನೂ ನಿನಗೆ ತೋರಿಸೋದಿಲ್ಲ, ನಾನೂ ಸಹ ನಿನ್ನನ್ನು ಮನ್ನಿಸೋದಿಲ್ಲ ಎಂಬುದಾಗಿ ತಿರುಗಿ ಆ ವ್ಯಕ್ತಿಯನ್ನು ಓ ಸ್ತೋತ್ರ ಜೈಲಿಗೆ ಹಾಕಿ ಪೀಡಿಸುವವರ ಕೈಗೆ ಅರಸನು ಒಪ್ಪಿಸಿ ಬಿಟ್ಟನು. ಪ್ರೀತಿಯುಳ್ಳ ದೇವಜನರೇ, ಕ್ಷಮಾಪಣೆ ಹಿಂಗೇರಿ. ಏನಂದರೆ, ದೇವರಿಂದ ನಾವು ಕ್ಷಮಾಪಣೆ ಹೊಂದಿರುವಾಗ ಬೇರೆಯವರನ್ನೂ ಕ್ಷಮಿಸಬೇಕು. ಕೆಲವರೆಲ್ಲ ಹೇಳ್ತೀರಿ ನೋಡ್ರಿ, ಸತ್ರು ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ. ಸತ್ತ ಮೇಲೆ ಕ್ಷಮಾಪಣೆ ಮಾಡಲಿಕ್ಕೆ ಬರಲ್ರಿ. ಸತ್ತ ಮೇಲೆ ಅವ್ರನ್ನ ಹೋಗಿ ಅಪ್ಪ ನಿನಗೆ ಕ್ಷಮಿಸಿದ್ದೀನಂತ ಹೇಳಲಿಕ್ಕಾಗತ್ತಾ? ಅದನ್ನು ಹೇಳಿಬಿಡ್ರಿ. ಇರುವಾಗಲೇ ಯಾರು ಎಂಥ ದ್ರೋಹ ಮಾಡಿದ್ದರೋ, ಪಾಸ್ಟರ್ ನನಗೆ ಕ್ಷಮಿಸಲಿಕ್ಕೇ ಆಗಲ್ಲ, ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿಬಿಟ್ರು, ನೋ ಪ್ರಾಬ್ಲಮ್. ನೀವೇನು ಮಾಡಬೇಕಂತ ಹೇಳಿದ್ರೆ ಅಂಥ ಸಂಗತಿಗಳನ್ನು ನಾವು ಕ್ಷಮಿಸಬೇಕು, ಮರೆಯಬೇಕು. ಆವಾಗ ಮಾತ್ರ ನಾವು ದೇವರಿಂದ ಕ್ಷಮಾಪಣೆಯನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಒಂದು ಸಾರಿ ಒಬ್ಬರು ಟೀಚರ್ ತನ್ನ ವಿದ್ಯಾರ್ಥಿಗಳಿಗೆ ಒಂದು ಪಾಠವನ್ನು ಕಲಿಸುವುದಕ್ಕೆ ಒಂದು ಉಪಾಯವನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳ ಒಂದು ಚೀಲದಲ್ಲಿ ಆಲೂಗಡ್ಡೆಗಳನ್ನು ತೆಗೆದುಕೊಂಡು ಬರಲು ಹೇಳಿದರು. ಹಾಗೆ ಒಳಗಿರುವುದು ಹೊರಗೆ ಕಾಣಿಸುವ ಹಾಗೆ ಒಂದು ಪ್ಲಾಸ್ಟಿಕ್ ಚೀಲವನ್ನು ತೆಗೆದುಕೊಂಡು ಬರಲು ಹೇಳಿದರು. ಮರುದಿನ ಹೇಳಿದ ಹಾಗೆ ಎಲ್ಲ ವಿದ್ಯಾರ್ಥಿಗಳು ತೆಗೆದುಕೊಂಡು ಬಂದರು. ಆಗ ಟೀಚರ್ ನಿಧಾನವಾಗಿ ಮಾತನಾಡಲು ಪ್ರಾರಂಭಿಸಿದರು. ನಿಮ್ಮ ಜೀವನದಲ್ಲಿ ಯಾರನ್ನು ನೀವು ಕ್ಷಮಿಸಲು ಆಗುತ್ತಿಲ್ಲವೋ ಅವರ ಹೆಸರುಗಳನ್ನು ಒಂದೊಂದು ಆಲೂಗಡ್ಡೆಯ ಮೇಲೆ ಬರೆದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಲು ಹೇಳಿದರು. ವಿದ್ಯಾರ್ಥಿಗಳೆಲ್ಲ ಹಾಗೆಯೇ ಮಾಡಿದರು. ಆ ಪ್ಲಾಸ್ಟಿಕ್ ಚೀಲ ಭಾರವಾಗಿ ಮಾರ್ಪಡ್ತಾಗ ಟೀಚರ್ ಆಲೂಗಡ್ಡೆಗಳಲ್ಲಿ ಹೆಸರು ಬರೆದಿರುವ ಯಾವ ವ್ಯಕ್ತಿಯನ್ನು ನೀವು ಕ್ಷಮಿಸಲು ಸಾಧ್ಯವಾಗುತ್ತದೋ ಆ ವ್ಯಕ್ತಿ ಹೆಸರಿರುವ ಆಲೂಗಡ್ಡೆಯನ್ನು ನೀವು ಬಿಸಾಡಬಹುದು. ಯಾವ ವ್ಯಕ್ತಿಯನ್ನು ನೀವು ಕ್ಷಮಿಸಲಾಗುವುದಿಲ್ಲವೋ ಆ ವ್ಯಕ್ತಿಯ ಹೆಸರಿರುವ ಆಲೂಗಡ್ಡೆಗಳನ್ನು ನೀವು ಎಲ್ಲಿಗೆ ಹೋಗ್ತೀರೋ ಅಲ್ಲಿಗೆಲ್ಲ ಅದನ್ನು ತಗೊಂಡು ಹೋಗಬೇಕೆಂಬುದಾಗಿ ಆಜ್ಞಾಪಿಸಿದರು. ಹೀಗೆ ಮಾಡುವುದಕ್ಕೆ ವಿದ್ಯಾರ್ಥಿಗಳಿಗೆ ಕಷ್ಟವಾಯಿತು, ಭಾರವಾಯಿತು. ಓ ಸ್ತೋತ್ರ, ಭಾರಕ್ಕಿಂತ ಆಲೂಗಡ್ಡೆಗಳನ್ನು ಯಾಕೆ ಹೊತ್ಕೊಂಡು ತಿರುಗ್ತಾ ಇದ್ದೀರಾ ಎಂಬುದಾಗಿ ಜನರು ಕೇಳುವಾಗ ಅವ್ರಿಗೆ ಏನು ಹೇಳಬೇಕು ಎಂಬುದಾಗಿ ಇವರು ನಾಚಿಕೆ ಪಡ್ತಾ ಇದ್ದರು. ಕೆಲವು ದಿನಗಳ ತರುವಾಯ ಆಲೂಗಡ್ಡೆಗಳು ಓ ಸ್ತೋತ್ರ ಕೊಳೆತು ಹೋಗಿ ಅದು ಕೆಟ್ಟು ಹೋಗಿ ದುರ್ವಾಸನೆ ಬರಲು ಪ್ರಾರಂಭಿಸಿತು. ಈ ಪರಿಸ್ಥಿತಿಯಲ್ಲಿ ಓ ಸ್ತೋತ್ರ ಇತರರು ಏನು ಅಂದುಕೊಳ್ಳುತ್ತಾರೆ, ಈ ವಾಸನೆ ನನಗೇ ಅಸಹ್ಯವಾಗ್ತಾ ಇದೆ ಎಂಬುದಾಗಿ, ಅಯ್ಯೋ ಇದಕ್ಕೋಸ್ಕರವಾಗಿ ಆದರೂ ನಾವೇನು ಮಾಡೋಣ, ಕ್ಷಮಿಸಿ ಬಿಡೋಣ, ಈ ಆಲೂಗಡ್ಡೆಯನ್ನು ಬಿಸಾಕೋಣ ಅಂತೇಳಿ ಕ್ಷಮಿಸಿ ಆಲೂಗಡ್ಡೆಯನ್ನು ಬಿಸಾಕುವುದಕ್ಕೆ ಓ ಸ್ತೋತ್ರ ಅವರು ಪ್ರಾರಂಭಿಸಿದರು. ಪ್ರೀತಿಯುಳ್ಳ ದೇವಜನರೇ, ನೀವು ಕೂಡ ಯಾವುದೋ ಒಂದು ವಿಷಯದಲ್ಲಿ ನಿನ್ನ ಗಂಡನನ್ನು, ನಿನ್ನ ಹೆಂಡತಿಯನ್ನು, ನಿನ್ನ ಬಂಧುಗಳನ್ನು, ಸ್ನೇಹಿತರನ್ನು ಮಾಡಿದ ತಪ್ಪುಗಳನ್ನು ಕ್ಷಮಿಸಲಾಗದ ಪರಿಸ್ಥಿತಿಯಲ್ಲಿದ್ದರೆ ನಿಮ್ಮ ಜೀವನವು ಕೂಡ ಕೊಳೆತು ಹೋಗಿ ದುರ್ವಾಸನೆ ಬರುತ್ತಿರುವ ಆಲೂಗಡ್ಡೆಗಳ ಹಾಗೆ ಇರುತ್ತದೆ. ಅದು ಬೇರೆಯವರಿಗೆ ತೊಂದರೆ ಕೊಡೋಲ್ಲ, ನಿಮಗೇ ತೊಂದರೆ. ಯಾಕಂದರೆ ಅದು ನೀನು ಕ್ಷಮಿಸದೆ ಹಾಗೇ ಇಟ್ಟುಕೊಂಡಿದ್ದೀಯ. ಅದನ್ನು ಯಾವಾಗ ನೀನು ಬಿಸಾಕ್ತೀಯೋ ನಿನ್ನ ಜೀವಿತದಲ್ಲಿ ಒಂದು ನೆಮ್ಮದಿ ಇರುತ್ತದೆ. ನಿನ್ನ ಜೀವಿತದಲ್ಲಿ ಯಾವ ಸಂಗತಿಗಳ ಕುರಿತಾಗಿ ನೀನು ಚಿಂತೆ ಮಾಡುವುದಿಲ್ಲ. ಆದುದರಿಂದ ನಿಮ್ಮ ಜೀವಿತದಲ್ಲಿ ಎಲ್ಲರನ್ನ ಕ್ಷಮಿಸ್ರಿ. ಎಲ್ಲರೊಟ್ಟಿಗೆ ಸಮಾಧಾನವಾಗಿರುವುದಕ್ಕೆ ದೇವರು ತಾನೇ ನಿಮಗೆ ಕೃಪೆಯನ್ನು ಅನುಗ್ರಹಿಸಲಿ. ನಾನು ಇತರರನ್ನು ಕ್ಷಮಿಸೋದಿಲ್ಲ ಎಂಬುದಾಗಿ ಹೇಳುವವರನ್ನು ದೇವರು ಯೂಸ್ ಮಾಡೋದಿಲ್ಲ. ಅವರ ಮೇಲೆ ದೇವರ ಆಶೀರ್ವಾದ ಇರುವುದಿಲ್ಲ. ತಪ್ಪುಗಳನ್ನು ಕ್ಷಮಿಸಿದಾಗ ದೇವರು ನಮ್ಮನ್ನು ಕ್ಷಮಿಸುತ್ತಾರೆ. ನಮ್ಮನ್ನು ಒಳ್ಳೆಯ ಪಾತ್ರೆಯಾಗಿ, ಅನೇಕರಿಗೆ ಒಂದು ಬ್ಲೆಸ್ಸಿಂಗ್ ಪಾತ್ರೆಯಾಗಿ ದೇವರು ಮಾರ್ಪಡಿಸುತ್ತಾರೆ. ಆದುದರಿಂದ ಕ್ಷಮಿಸೋಣ, ಹಳೆಯ ಸಂಗತಿಗಳನ್ನು ಮರೆಯೋಣ, ಎಲ್ಲರ ಒಟ್ಟಿಗೂ ಐಕ್ಯವಾಗಿರೋಣ. ಅದಕ್ಕೆ ಬೇಕಾದ ಕೃಪೆಯನ್ನು ದೇವರು ನಮಗೆ ಅನುಗ್ರಹಿಸಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಾವು ಧ್ಯಾನಿಸಿದಂತೆ ಅಪ್ಪ ದೇವರೇ, ನಿನ್ನ ವಚನದಲ್ಲಿ ನೋಡಿಕೊಂಡ ಹಾಗೆ ನೀವು ಕ್ಷಮಿಸಿದ ಹಾಗೆ ನಾವು ಸಹ ಕ್ಷಮಿಸಬೇಕೆಂಬುದಾಗಿ ನೀವು ಹೇಳಿದ್ದೀರಾ. ಹೌದಪ್ಪ, ನಮ್ಮ ಜೀವಿತದಲ್ಲಿ ಕೆಲವು ಸಾರಿ ಅಪ್ಪ ಓ ಸ್ತೋತ್ರ, ಎಷ್ಟೋ ನೋವುಗಳನ್ನು ಅನುಭವಿಸಿದ್ದೇವೆ, ಎಷ್ಟೋ ಜನರಿಂದ ಬಾಧೆಗಳನ್ನು ಅನುಭವಿಸಿದ್ದೇವೆ. ಅವರನ್ನು ಕ್ಷಮಿಸುವುದು ನಮ್ಮಿಂದ ಕಷ್ಟಪ್ಪ. ಆದರೆ ನಿನ್ನ ಕೃಪೆಯಿಂದ ನಿನ್ನ ವಚನದಂತೆ ನಡೆಯಲು ಅಪ್ಪ ನಮ್ಮ ಮನೋ ನೇತ್ರಗಳು ತೆರೆಯಲ್ಪಡಲಿ ಸ್ವಾಮಿ. ನಾವು ಪ್ರತಿಯೊಬ್ಬರನ್ನು ಕ್ಷಮಿಸಲಿಕ್ಕೆ ಕೃಪೆಯನ್ನು ಅನುಗ್ರಹಿಸಿರಿ. ಕ್ಷಮಿಸಿ ಸ್ವಾಮಿ, ನಿಮ್ಮಿಂದ ಕ್ಷಮಾಪಣೆಯನ್ನು ಹೊಂದಿಕೊಂಡು ಒಂದು ಆಶೀರ್ವಾದ ಜೀವಿತವನ್ನು ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಈ video ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಅವರ ಕೈ ಪ್ರಯಾಸಗಳನ್ನು ಆಶೀರ್ವದಿಸ್ರಿ, ಅವರ ಕುಟುಂಬಗಳನ್ನು ಆಶೀರ್ವದಿಸ್ರಿ, ಅದ್ಭುತ ಮಾಡಿರಿ. ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಮ್ಮ ಜೀವಿತದಲ್ಲಿ ಕ್ಷಮಿಸುವವರಾಗಿರೋಣ. ಕ್ಷಮಾಪಣೆ ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಬ್ಲೆಸ್ಸಿಂಗನ್ನು ತರ್ತದೆ. ಆದುದರಿಂದ ನಾನು ಕ್ಷಮಿಸುವುದಿಲ್ಲ, ಮನ್ನಿಸುವುದಿಲ್ಲ ಎಂಬುದಾಗಿ ಹೇಳಬೇಡ್ರಿ. ದೇವರಿಂದ ನೀವು ಕ್ಷಮಾಪಣೆ ಹೊಂದಿರುವಾಗ ಇತರರನ್ನು ಕ್ಷಮಿಸಿ ಜೀವಿಸಿ, ಆಗ ನಿಮ್ಮ ಜೀವಿತ ಆಶೀರ್ವಾದಮಯವಾಗಿರುತ್ತದೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.